ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಈಗ ಸಾಮಾನ್ಯವಾಗಿ ಎಲ್ಲರನ್ನ ಕಾಡ್ತಾ ಇರುವಂತಹ ಸಮಸ್ಯೆ ಅಂತ ಅಂದ್ರೆ ಅಸಿಡಿಟಿ ಸಮಸ್ಯೆ. ಈ ಅಸಿಡಿಟಿ ಸಮಸ್ಯೆಯನ್ನ ಹಾಗೇನೆ ನೆಗ್ಲೆಕ್ಟ್ ಕೂಡ ಮಾಡಬಾರ್ದು. ಹಾಗಾದ್ರೆ ಈ ಅಸಿಡಿಟಿ ಸಮಸ್ಯೆ ಯಾಕಾಗ್ ಬರುತ್ತೆ, ಬಂದಾಗ ಏನ್ ಮಾಡ್ಬೇಕು, ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಏನಾದ್ರೂ ಇದೆಯಾ ಅನ್ನೋದನ್ನ ನಮ್ಮ ಡಾಕ್ಟರ್ ತಿಳಿಸ್ಕೊಡ್ತಾರೆ. ಬನ್ನಿ ನೋಡ್ಕೊಂಬರೋಣ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಶ್ಮಾ ಶೆಟ್ಟಿ, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ವೈದ್ಯೆ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ವಯಸ್ಸಿನ ಜನರು ಹೇಳಿಕೊಳ್ಳುವಂಥ ಸಮಸ್ಯೆ ಅಂತ ಹೇಳಿದ್ರೆ ಅದು ಅಜೀರ್ಣ ಅಥವಾ ಅಸಿಡಿಟಿ. ಓಕೆ, ನನಗಿವಾಗ ಅಸಿಡಿಟಿ ಬಂದಿದೆ, ಈಗ ನಾನೇನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೆಯದಾಗಿ ದಿನನಿತ್ಯ ನಿಯಮಿತವಾದ ಯೋಗಾಸನದ ಅಭ್ಯಾಸ, ಧ್ಯಾನ, ಪ್ರಾಣಾಯಾಮಗಳ ಅಭ್ಯಾಸವನ್ನ ಮಾಡುವಂತ ಮಾಡೋದ್ರಿಂದ ನಿಮಗೆ ಶಾರೀರಿಕ ಮತ್ತು ಮಾನಸಿಕ ನೆಮ್ಮದಿ ಸಿಗತ್ತೆ. ಯೋಗಾಸನದಲ್ಲಿ ವಮನ ಕ್ರಿಯೆ ಅಂತ ಒಂದು ಪ್ರಕ್ರಿಯೆ ಇದೆ. ಇದರಲ್ಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸುಮಾರು ಎಂಟರಿಂದ ಹತ್ತು ಲೋಟಗಳಷ್ಟು ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಉಪ್ಪನ್ನ ಬೆರೆಸಿ ಆ ನೀರನ್ನ ಘಟಘಟನೆ ಕುಡಿದು ಬಿಟ್ಟು ನಿಮ್ಮ ತೋರು ಬೆರಳು ಮತ್ತೆ ಮಧ್ಯದ ಬೆರಳನ್ನ ನಿಮ್ಮ ಗಂಟಲಿನ ಒಳಗಡೆ ಹಾಕಿ ಒತ್ತೋದ್ರಿಂದ ನೀವು ಸ್ವಯಂ ಪ್ರೇರಿತವಾಗಿ ಕುಡಿದು ಬಿಟ್ಟ ಪೂರ್ತಿ ನೀರನ್ನ ವಾಂತಿ ಮಾಡೋದ್ರಿಂದ ನಿಮ್ಮ ಹೊಟ್ಟೆಯಲ್ಲಿ ಶೇಖರಣೆಗೊಂಡಂತ ಹೆಚ್ಚುವರಿ ಹೈಡ್ರೋಕ್ಲೋರಿಕ್ ಆಸಿಡ್ ಪೂರ್ತಿಯಾಗಿ ಹೊರಗೆ ಬರುತ್ತೆ. ಇದರಿಂದಾಗಿ ನಿಮ್ಮ ಜೀರ್ಣಶಕ್ತಿ ಉತ್ತಮಗೊಳ್ಳುತ್ತೆ. ತುಂಬಾ ಅಸಿಡಿಟಿ ಆಗ್ತಿದೆ ಅಂತ ಹೇಳಿದ್ರೆ ಇದನ್ನ ನೀವು ವಾರಕ್ಕೆ ಎರಡು ಬಾರಿಯೂ ಮಾಡ್ಬೋದು, ಕನಿಷ್ಠ ಒಂದು ಬಾರಿ ಮಾಡುವುದು ಉತ್ತಮ. ಇದಲ್ಲದೆ ಬರೀ ಹೊಟ್ಟೆಗೆ ಬೆಳಗ್ಗೆ ಒಂದು ಲೋಟದಷ್ಟು ಬೂದುಗುಂಬಳಕಾಯಿಯ ರಸವನ್ನು ಸೇವಿಸುವುದು ಕೂಡ ಅಸಿಡಿಟಿಗೆ ರಾಮಬಾಣ ಅಂತ ಹೇಳ್ಬೋದು. ಪ್ರಕೃತಿ ಚಿಕಿತ್ಸೆಯಲ್ಲಿ ಉಪವಾಸ ಚಿಕಿತ್ಸೆ ಅಂತ ಇದೆ, ಅಂದ್ರೆ ಫಾಸ್ಟಿಂಗ್. ಸಾಮಾನ್ಯವಾಗಿ ತುಂಬಾ ಜನರ ತಪ್ಪು ಕಲ್ಪನೆ ಇದೆ, ಫಾಸ್ಟಿಂಗ್ ಮಾಡೋದ್ರಿಂದ ಅಸಿಡಿಟಿ ಜಾಸ್ತಿ ಆಗತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ, ಫಾಸ್ಟಿಂಗ್ ಮಾಡೋದ್ರಿಂದ ಅಸಿಡಿಟಿ ಜಾಸ್ತಿ ಆಗೋದಿಲ್ಲ. ನಾವ್ ಯಾಕೆ ಫಾಸ್ಟ್ ಫಾಸ್ಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ, ಆ ನಿರಂತರ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತಿರುವಂತಹ ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ವಿಶ್ರಾಂತಿಯನ್ನ ನೀಡಬೇಕು ಅಂತ ನಾವು ಉಪವಾಸ ಅಥವಾ ಫಾಸ್ಟಿಂಗ್ ಅನ್ನ ಮಾಡ್ತೀವಿ. ಇದೊಂದು ಉತ್ತಮ ಡಿಟಾಕ್ಸಿಫಿಕೇಶನ್ ಟ್ರೀಟ್ಮೆಂಟ್. ಅಂದ್ರೆ ಕೆಲವೊಂದು ಬಾರಿ ನಾವು ಸೇವಿಸಿದಂತ ಆಹಾರಗಳು ಕರಗದೆ ಅದು ನಮ್ಮ ಕರುಳಿನಲ್ಲಿ ಹಾಗೆ ಉಳ್ಕೊಂಡ್ ಬಿಡ್ ಬಿಟ್ಟಿರ್ತವೆ. ಇದು ಉಳ್ಕೊಂಡಾಗ ಅದು ಅಲ್ಲೇ ಕೊಳೆತ್ಬಿಟ್ಟು ಅದು ಗ್ಯಾಸ್ ಅನ್ನ ಉತ್ಪತ್ತಿ ಮಾಡ್ತದೆ, ಫರ್ಮೆಂಟ್ ಆಗ್ತದೆ ಅಂತ ನಾವು ಹೇಳ್ತೀವಿ. ಉತ್ಪತ್ತಿ ಆಗೋದ್ರಿಂದ ನಿಮ್ಮ ಅಸಿಡಿಟಿ ಸಮಸ್ಯೆ ಜಾಸ್ತಿ ಆಗತ್ತೆ. ನೀವು ಉಪವಾಸ ಮಾಡೋದ್ರಿಂದ ಈ ಉಪವಾಸವು ಈ ಎಲ್ಲ ಕರುಳಿನಲ್ಲಿ ಸೇರಿಕೊಂಡಂತಹ ವಿಷಕಾರಕ ಅಂಶವನ್ನ ಹೊರಗಡೆ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಫಾಸ್ಟಿಂಗಿನ ಜೊತೆಗೆ ಎನಿಮಾ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೋದ್ರಿಂದ ನಿಮ್ಮ ದೊಡ್ಡ ಕರುಳನ್ನ ಸಂಪೂರ್ಣವಾಗಿ ಸ್ವಚ್ಛ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಫಾಸ್ಟಿಂಗ್ ಯಾವ ತರ ಮಾಡಬೇಕು ಅಂತ, ಫಾಸ್ಟಿಂಗ್ ಮಾಡುವಾಗ ಹಣ್ಣಿನ ರಸಗಳ ಸೇವನೆಯನ್ನು ಮಾಡುವಂಥದ್ದು, ತರಕಾರಿಯ ರಸದ ಸೇವನೆ, ಬೂದುಗುಂಬಳಕಾಯಿ ರಸದ ಸೇವನೆ ಮಾಡುವಂಥದ್ದು, ಹದ ಬಿಸಿ ನೀರಿನ ಲಿಂಬೆ ಹಣ್ಣು ನೀ ಪಾನಕವನ್ನು ತೆಗೆದುಕೊಳ್ಳುವಂಥದ್ದು, ಪುದೀನ ರಸ, ಶುಂಠಿ ರಸದ ಸೇವನೆಯನ್ನು ಮಾಡ್ತಾ ಉಪವಾಸವನ್ನ ಮಾಡೋದ್ರಿಂದ ನಿಮ್ಮ ಅಸಿಡಿಟಿಯು ಸುಮಾರು ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಕಡಿಮೆ ಆಗುತ್ತೆ. ಯಾವೆಲ್ಲ ಹಣ್ಣನ್ನು ತೆಗೆದುಕೊಳ್ಬೋದು? ಹಣ್ಣುಗಳಲ್ಲಿ ಕಲ್ಲಂಗಡಿ ಹಣ್ಣು, ಕರ್ಬೂಜ, ಸೇಬು, ದ್ರಾಕ್ಷಿ, ಕಿತ್ತಳೆ ಹಣ್ಣು, ಪಪ್ಪಾಯ ಹಣ್ಣನ್ನು ತೆಗೆದುಕೊಳ್ಬೋದು. ತರಕಾರಿಗಳಲ್ಲಿ ಸೌತೆಕಾಯಿ, ಬೂದುಗುಂಬಳಕಾಯಿ, ಕ್ಯಾಬೇಜ್, ಸೊಪ್ಪು ತರಕಾರಿಗಳಲ್ಲಿ ಮೆಂತೆ ಸೊಪ್ಪು, ಪುದೀನ ಸೊಪ್ಪನ್ನ ಸೇವಿಸುವುದರಿಂದ ಇವುಗಳಲ್ಲಿ ಹೆಚ್ಚಿನ ನಾರಿನಾಂಶ ಇರೋದ್ರಿಂದ ಇವುಗಳು ಮಲಬದ್ಧತೆಯನ್ನ ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ. ಇದಲ್ಲದೆ ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಎಳನೀರನ್ನ ಸೇವಿಸುವುದು, ಚಹಾ ಕಾಫಿಯನ್ನ ಬದಲಾಗಿ ಕಷಾಯ ಅಥವಾ ಹರ್ಬಲ್ ಟೀಯ ಸೇವನೆ. ಹರ್ಬಲ್ ಟೀಯಲ್ಲಿ ಪುದೀನ ಅಥವಾ ಲ್ಯುಕೊರೆಸ್ ರೂಟನ್ನ ಹಾಕ್ಬಿಟ್ಟು ಹರ್ಬಲ್ ಟೀಯನ್ನು ತಯಾರಿಸುವಂಥದ್ದು, ನಿಯಮಿತ ವೇಳೆಗೆ ಊಟವನ್ನ ಮಾಡುವಂಥದ್ದು ಅಥವಾ ಪ್ರತಿ ಎರಡು ಗಂಟೆಗಳಿಗೊಮ್ಮೆ ಏನಾದರೂ ಸ್ವಲ್ಪ ಒಳ್ಳೆಯ ವಸ್ತುಗಳನ್ನ ತಿನ್ನುವಂಥದ್ದು, ಮಧ್ಯಾಹ್ನದ ಊಟದ ಮೊದಲು ಹಸಿ ತರಕಾರಿ ಅಥವಾ ಹಣ್ಣುಗಳ ಸೇವನೆ ಮಾಡೋದು, ಇದಾದ್ಮೇಲೆ ಊಟ ಮಾಡಿಬಿಟ್ಟು ಊಟದ ಕೊನೆಯಲ್ಲಿ ಮಜ್ಜಿಗೆ ಅಥವಾ ಹುಳಿ ಇರದ ಮೊಸರಿನ ಸೇವನೆಯನ್ನ ಮಾಡುವಂಥದ್ದು, ರಾತ್ರಿಯ ಊಟವನ್ನು ಆದಷ್ಟು ಏಳು ಗಂಟೆಯ ಒಳಗೆ ಮುಗಿಸುವಂಥದ್ದು, ರಾತ್ರಿಯ ಊಟದ ಮೊದಲು ಬೇಯಿಸಿದ ತರಕಾರಿಯ ಸೇವನೆಯನ್ನು ಮಾಡುವಂಥದ್ದು, ರಾತ್ರಿಯ ಊಟವಾದ ನಲವತ್ತೈದು ನಿಮಿಷಗಳ ಬಳಿಕ ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಕಾಲ್ನಡಿಗೆ ಹೋಗೋದ್ರಿಂದ ನಿಮ್ಮ ಜೀರ್ಣಕ್ರಿಯೆ ಉತ್ತಮಗೊಳ್ಳುತ್ತೆ. ನಿಮ್ಮ ರಾತ್ರಿಯ ಊಟ ಮತ್ತು ನಿಮ್ಮ ಮಲಗುವ ನಿದ್ರೆ ಮಾಡುವ ಸಮಯದ ನಡುವೆ ಕನಿಷ್ಠ ಮೂರು ತಾಸುಗಳ ಅಂತರವಿರಲಿ. ಇದರಿಂದಾಗಿ ನೀವು ರಾತ್ರಿ ಮಾಡಿದಂಥ ಊಟ ಸಂಪೂರ್ಣವಾಗಿ ಜೀರ್ಣವಾಗೋದಕ್ಕೆ ಸಹಾಯ ಮಾಡುತ್ತೆ. ದಿನಪೂರ್ತಿ ಉತ್ತಮ ರೀತಿಯಲ್ಲಿ ಉತ್ತಮ ನೀರಿನ ಸೇವನೆ, ಅಂದರೆ ಸುಮಾರು ಎರಡರಿಂದ ಮೂರು ಲೀಟರ್ನಷ್ಟು ನೀರನ್ನು ಕುಡಿಯೋ ಕುಡಿಯುವಂಥದ್ದು. ಜೀರಾ ವಾಟರ್ ಸಿಪ್ಪಿಂಗ್ ಅಂತ ನಾವು ಹೇಳ್ತೇವೆ, ಅಂದರೆ ಜೀರಿಗೆ ನೀರಿನ ಸೇವನೆ. ಒಂದು ಲೋಟ ನೀರಿಗೆ ಒಂದು ಚಮಚ ಜೀರಿಗೆಯನ್ನು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಎರಡು ನಿಮಿಷಗಳ ಕಾಲ ಕುದಿಸ್ಬಿಟ್ಟು ಅದು ಸ್ವಲ್ಪ ಆರಿದ ಮೇಲೆ ಅದನ್ನು ದಿನ ಪೂರ್ತಿ ಸ್ವಲ್ಪ ಸ್ವಲ್ಪನೇ ಕುಡಿತಾ ಇರೋದು ಕೂಡ ಅಸಿಡಿಟಿಯ ಸಮಸ್ಯೆಯಿಂದ ಪರಿಹಾರ ಸಿಗ ಪರಿಹಾರ ಸಿಗತ್ತೆ. ಇದೆಲ್ಲ ಬಿಟ್ಟು ಜಲ ಚಿಕಿತ್ಸೆ ಅಂತ ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ವಿಧಾನ ಇದೆ. ಯಾವ ತರ ಅಂತ ಹೇಳಿದ್ರೆ, ರಾತ್ರಿ ಮಲಗುವ ಮುನ್ನ ಹೊಟ್ಟೆಯ ಮೇಲೆ ತಣ್ಣೀರಿನ ಬಟ್ಟೆ ಇಟ್ಕೊಂಡು ಮಲಗುವಂಥದ್ದು, ಅಥವಾ ಒಂದು ಬಟ್ಟೆಯನ್ನು ತಣ್ಣೀರಿಗೆ ಮುಳುಗಿಸಿಬಿಟ್ಟು ಅದನ್ನು ಸಂಪೂರ್ಣವಾಗಿ ಹಿಂಡಿಬಿಟ್ಟು ಅದನ್ನು ನಿಮ್ಮ ಹೊಟ್ಟೆಯ ಸುತ್ತ ಸುತ್ತಿ ಬಿಟ್ಟು ಅದರ ಮೇಲೆ ಒಂದು ಒಣ ಉಲ್ಲನಿನ ಬಟ್ಟೆಯನ್ನ ಪೂರ್ತಿಯಾಗಿ ಸುತ್ತಿಬಿಟ್ಟು ಮಲಗ್ ಮಲ ಮಲಗುವಂಥದ್ದು. ಅಥವಾ ಗ್ಯಾಸ್ಟ್ರೋ ಹೆಪ್ಯಾಟಿಕ್ ಪ್ಯಾಕ್ ಅಂತ ಇದೆ, ಅಂದ್ರೆ ನಿಮ್ಮ ಹೊಟ್ಟೆ ಎದುರು ಭಾಗಕ್ಕೆ ಬಿಸಿ ನೀರಿನ ಚೀಲವನ್ನ ಇಟ್ಟುಬಿಟ್ಟು ನಿಮ್ಮ ಬೆನ್ನಿನ ಭಾಗಕ್ಕೆ ಮಂಜುಗಡ್ಡೆಯ ಚೀಲವನ್ನ ಇಟ್ಟು ಅದರ ಮೇಲೆ ಒಂದು ಸುತ್ತು ಬಟ್ಟೆಯನ್ನ ಸುತ್ತೋದ್ರಿಂದ ಸುತ್ತಿಬಿಟ್ಟು ಸುಮಾರು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಹಾಗೆ ಬಿಡುವಂಥದ್ದು.
ಅಥವಾ ಬೆಳಗ್ಗೆ ಮತ್ತೆ ಸಂಜೆ ತಣ್ಣೀರಿನ ಕಟಿತ್ ಸ್ನಾನ ಅಂತ ಹೇಳ್ತೀವಿ, ಅಥವಾ ಕೋಲ್ಡ್ ಹಿಪ್ ಬಾತ್. ಇದನ್ನು ಹೇಗೆ ತೆಗೊಳ್ ತೆಗೊಳ್ಬೇಕು ಅಂತ ಹೇಳಿದ್ರೆ, ಒಂದು ಅಗಲವಾದ ಟಬ್ಬನ್ನು ತೆಗೆದ್ಬಿಟ್ಟು ಅದರಲ್ಲಿ ತಣ್ಣೀರನ್ನು ತುಂಬಿಸಿಬಿಟ್ಟು ಆ ಟಬ್ಬಿನಲ್ಲಿ ಕೂತ್ಕೊಂಡ್ಬಿಟ್ಟು, ಕೂತ್ಕೊಂಡಾಗ ಆ ನೀರಿನ ಮಟ್ಟ ನಿಮ್ಮ ಹೊಕ್ಕುಳಿನ ಭಾಗಕ್ಕೆ ಬರುವಂತಿರಬೇಕು. ಕೂತಿರುವಾಗ ನಿಮ್ಮ ಹೊಟ್ಟೆಗೆ ಮೃದುವಾಗಿ ಮಸಾಜ್ ಮಾಡ್ತಾ ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ವಿಶ್ರಾಂತಿ ತೆಗೆದುಕೊಳ್ಳೋದು ಕೂಡ ಅಸಿಡಿಟಿಗೆ ಉತ್ತಮ ಚಿಕಿತ್ಸೆಯಾಗಿದೆ. ಇವಾಗ ಕೆಲವರಿಗೆ ಅಸಿಡಿಟಿಯಿಂದಾಗಿ ತುಂಬಾನೇ ಹೊಟ್ಟೆ ನೋವಾಗ್ತಿದೆ ಅಂತ ಆದ್ರೆ, ಆ ಒಂದು ಬಿಸಿ ನೀರಿನ ಚೀಲದ ಶಾಖವನ್ನ ಹೊಟ್ಟೆಯ ಮೇಲೆ ಇಟ್ಕೊಳ್ಳೋದ್ರಿಂದ ಅಸಿಡಿಟಿಯಿಂದಾಗುವ ಹೊಟ್ಟೆ ನೋವ ನೋವಿಂದ ನೀವು ಪರಿಹಾರವನ್ನು ಕಂಡ್ಕೊಳ್ಬೋದು. ಯೋಗಾಸನದ ಅಭ್ಯಾಸದಲ್ಲಿ ವಜ್ರಾಸನ, ಶಶಾಂಕಾಸನದ ಅಭ್ಯಾಸ ಉತ್ತಮ. ಪ್ರಾಣಾಯಾಮಗಳಲ್ಲಿ ಶೀತ್ಕಾರಿ, ಶೀತಲಿ, ಸದಂತ, ಚಂದ್ರಭೇದನ, ಚಂದ್ರ ಅನುಲೋಮ ವಿಲೋಮ ಪ್ರಾಣಾಯಾಮಗಳ ಅಭ್ಯಾಸ ಅಸಿಡಿಟಿಗೆ ಉತ್ತಮವಾಗಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ಅಸಿಡಿಟಿ ಅನ್ನುವಂಥದ್ದು ಖಂಡಿತವಾಗ್ಲೂ ರೋಗ ಅಲ್ಲ. ಇದು ನಿಮ್ಮ ತಪ್ಪಾದ ಜೀವನ ಶೈಲಿಯಿಂದ ಬಂದಂತಹ ಸಮಸ್ಯೆ ಆಗಿರೋದ್ರಿಂದ ನಿಮ್ಮ ಜೀವನ ಶೈಲಿಯನ್ನು ಸರಿಪಡಿಸಿಕೊಳ್ಳುವುದರಲ್ಲೇ ಇದರ ಪರಿಹಾರ ಅಡಗಿದೆ. ಧನ್ಯವಾದಗಳು.